ಸರ್ ನಮ್ಮ ಮಧುಸ್ವಾಮಿಯವರು ಕೇವಲ ಐವತ್ನಾಲ್ಕು ಶಬ್ದದ ಉತ್ತರ ಕೊಟ್ಟು ನಮಗೆಲ್ಲರಿಗೂ ಕಡಿಮೆ ಉತ್ತರ ಕೊಟ್ಟಾರಂತೆ ಏನು ಹೇಳಿದಾರೆ ಅದನ್ನು ನಾನು ಒಪ್ತೇನೆ ಕೇವಲ ಎರಡು ನಿಮಿಷಕ್ಕಿಂತ ಕಡಿಮೆ ಆದರೆ ಅದರ ನಂತರ ನಮ್ಮ ಆಗಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ತಮ್ಮ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡುವಂಥ ಘೋಷಣೆ ಮಾಡಿದರು ಆದರೆ ಮುಂದಿನ ಬಜೆಟ್ನಲ್ಲಿ ಅದು ಡ್ರಾಪ್ ಆಯ್ತು ತಾವು ಮಾಡಿದಂಥ ಬಜೆಟ್ದಲ್ಲಿ ಹಾಗಾಗಿ ತಾವು ಈಗ ಉತ್ತರ ಕೊಡಬೇಕಾರ ಅದಕ್ಕೂ ಕೂಡ ಮತ್ತ ಅದನ್ನ ರೀ ಇನ್ಸೆಟ್ ಮಾಡಿ ಅದಕ್ಕ ಮಧ್ಯದಲ್ಲಿ ಇಂಟ್ರಫಿಯರ್ ಆಗೀಳ ಅಂತ ಮಧ್ಯದಲ್ಲಿ ಇಂಟ್ರಫಿಯರ್ ಆಗಿ ಹೇಳ ಅಂತ ಇದು ಏನು ಭಾರಿ ವಿಚಾರ ಪ್ರಸ್ತಾಪ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಸರ್ ಇಂಪಾರ್ಟೆಂಟ್ ವಿಚಾರ ಸರ್ ಇದು ಈಗ ಸದನದಲ್ಲಿ ಹೇಳೋದು ಬೇರೆ ವಿಚಾರ ಸದನದಲ್ಲಿ ಚರ್ಚೆ ಆಗದ್ ಬೇರೆ ವಿಚಾರ ಸದನ ಯಾಕೆ ಕರಿ ಇದನ್ನ ದೇಗುಲ ಅಂತ ಕರೀತೀವಿ ಇಲ್ಲಿ ಯಾಕೆ ಉತ್ತರ ಕರ್ನಾಟಕದಲ್ಲಿ ಈ ವಿಧಾನ ಸುವರ್ಣಸೌಧ ಕಟ್ಟಿಸಿರ್ತಕ್ಕಂಥದ್ದು ಬಜೆಟ್ ನಲ್ಲಿ ಹೇಳಿದ್ದಾರೆ ಅದು ಬೇರೆ ಬಜೆಟ್ ನಲ್ಲಿ ಹೇಳಿದ್ದಾರೆ ಸುವರ್ಣ ಐ ಮೀನ್ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಬದಲಾವಣೆ ಆಯ್ತು ಅಷ್ಟೇ ಆಯ್ತಪ್ಪ ಆಯ್ತು ಕೂತ್ಕೊಂಡ್ರಿ ಉತ್ತರ ಇಟ್ಟುಕೊಂಡು ಜೇಬ್ನಲ್ಲಿ ನಲ್ಲಿ ಇಟ್ಟುಕೊಂಡು ದಿನಾ ತಿರುಗಾಡಿ ಅದನ್ನು ಆಯ್ತು ಆಯ್ತು ಆಯ್ತಲ್ಲ ಕೊಟ್ಟಿದ್ದಾರೆ ಮನೆ ಅಧ್ಯಕ್ಷರೇ ನಾ ಇನ್ನೂ ಶುರುನೆ ಮಾಡಿಲ್ಲ ಐದ್ ನಿಮಿಷನೂ ಆಗಿಲ್ಲ ಏನಪ್ಪ ನೀನು ಅರವಿಂದ ವಿನಂತಿ ಮಾಡ್ತಾ ಆರ್ ಎಸ್ ಎಸ್ ಇಂದ ತಯಾರಾಗಿದ್ಯಾ ಅಂತ ಗೊತ್ತು ನನಗೆ ಸುಮ್ನೆ ಇದು ನಿಮ್ ತಂದೆ ತಯಾರಾಗಿಲ್ಲ ನೀನ್ ತಯಾರಾಗಿದ್ದು ಇದು ಅದಕ್ಕೆ ಬರ್ತಾ ಇರೋದು ನಾಳೆ ಭಾಷಣಕ್ಕೆ ಸಭೆಗೆ ಮನೆ ಅಧ್ಯಕ್ಷರೇ